ಎಪ್ಪತ್ತಾರನೇ ಪ್ರಶ್ನೆಯನ್ನು ಗಮನಿಸಿ ಟೂ ಕೋ ಸ್ಕ್ವರ್ ತೀಟಾ ಪ್ಲಸ್ ಟೂ ಡಿವೈಡೆಡ್ ಬೈ ಒನ್ ಪ್ಲಸ್ ಕಾರ್ಡ್ ಸ್ಕ್ವರ್ ತೀಟಾ ಬೆಲೆಯನ್ನ ಕಂಡುಹಿಡಿಯಿ ಟೂ ಕೋ ಸ್ಕ್ವೇರ್ ತೀಟಾ ಪ್ಲಸ್ ಟೂ ಡಿವೈಡೆಡ್ ಬೈ ಒನ್ ಪ್ಲಸ್ ಕಾಟ್ ಸ್ಕ್ವರ್ ತೀಟಾ ಸೊ ಟ್ರಿಗ್ನೊಮೆಟ್ರಿಕ್ ಐಡೆಂಟಿಟೀಸ್ ಕಾಟ್ ಸ್ಕ್ವೇರ್ ಒನ್ ಪ್ಲಸ್ ಕೋಟ್ ಸ್ಕ್ವರ್ ತೀಟಾ ಇಸ್ ಈಕ್ವಲ್ ಟು ಏನಾಗುತ್ತೆ ಕೋಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಆಗಿರುತ್ತೆ ಸೊ ಟು ಕೋ ಸ್ಕ್ವರ್ ತೀಟಾ ಪ್ಲಸ್ ಟೂ ಡಿವೈಡೆಡ್ ಬೈ ಒನ್ ಪ್ಲಸ್ ಕೋ ಸ್ಕ್ವರ್ ತೀಟಾ ಏನಾಗುತ್ತೆ ಕೋಸಿಕ್ಯಾಂಟ್ ಸ್ಕ್ವೇರ್ ತೀಟಾ ಸೊ ಇದೇನಾಗತ್ತೆ ಹೇಳಿ ಟೂ ಕೋ ಸ್ಕ್ವರ್ ತೀಟಾ ಪ್ಲಸ್ ಟೂ ಇಂಟು ಒನ್ ಬೈ ಕೋಸಿಕ್ಯಾಂಟ್ ಸ್ಕ್ವರ್ ತೀಟಾ ಅಂತ ಬರೀತಾನೆ ಸೊ ಟೂ ಕೋ ಸ್ಕ್ವರ್ ತೀಟಾ ಪ್ಲಸ್ ಟೂ ಇಂಟು ರೆಸಿಪ್ರೋಕಲ್ ಆಫ್ ಕೋಸಿಕ್ಯಾಂಟ್ ಏನಾಗತ್ತೆ ಮಕ್ಕಳೇ ಸೈನ್ ಆಗತ್ತೆ ಸೊ ಹಾಗಾಗಿ ಟೂ ಇಂಟು ಸೈನ್ ಸ್ಕ್ವೇರ್ ತೀಟಾ ಆಗತ್ತೆ ಸೊ ಎರಡರಲ್ಲೂ ಟೂ ಕಾಮನ್ ಇರೋದ್ರಿಂದ ಎರಡನ್ನ ಹೊರಗಿಟ್ಕೊಂಡಾಗ ಟೂ ಇಂಟು ಕಾರ್ ಸ್ಕ್ವಾರ್ ತೀಟಾ ಪ್ಲಸ್ ಸೈನ್ ಸ್ಕ್ವೇರ್ ತೀಟಾ ಆಗತ್ತೆ ಸೊ ಇದೇನಾಗತ್ತೆ ಹೇಳಿ ಟೂ ಇಂಟು ಕಾರ್ ಸ್ಕ್ವಾರ್ ತೀಟಾ ಪ್ಲಸ್ ಸೈನ್ ಸ್ಕ್ವಾರ್ ತೀಟಾ ಏನಾಗುತ್ತೆ ಒನ್ ಆಗ್ಬಿಡತ್ತೆ ಸೊ ಸೊಸ್ ಈಕ್ವಲ್ ಓಕೆ ಹಾಗಾಗಿ ಇಲ್ಲಿ ಟೂ ಕಾರ್ ಸ್ಕ್ವಾರ್ ತೀಟಾ ಪ್ಲಸ್ ಟೂ ಬೈ ಒನ್ ಪ್ಲಸ್ ಕಾ ಸ್ಕ್ವರ್ ತೀಟಾ ಬೆಲೆ ಎರಡು ಆಗಿದೆ